ನಮಸ್ಕಾರ ಸ್ನೇಹಿತರೆ, Srivishnupriya ಚಾನೆಲ್ಗೆ ಸ್ವಾಗತ. ಈ ದಿನ ನಾನು ಕಾರ್ತಿಕ ಮಾಸದಲ್ಲಿ ದೀಪ ಬೆಳಗೋದ್ರ ಹಿಂದೆ ಇರೋ ವಿಶೇಷತೆ ಏನು, ಹಾಗೆ ಅದರ ಉಪಯೋಗ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಕಾರ್ತಿಕ ಮಾಸದ ದೀಪ ಆಚರಣೆ ಸಮೃದ್ಧಿ, ಸಂತೋಷ ಹಾಗೆ ಮೋಕ್ಷನ ತರುತ್ತೆ ಅಂತ ನಂಬ್ತಾರೆ. ಈ ಮಾಸದಲ್ಲಿ ದೀಪದಾನ ಮಾಡೋದ್ರಿಂದ ಮತ್ತೆ ಮನೆಯಲ್ಲಿ ದೀಪ ಬೆಳಗಿಸೋದಾಗಲಿ ಅಥವಾ ತುಳಸಿ ಗಿಡದ ಬಳಿ ಹಾಗೆ ದೇವಸ್ಥಾನದಲ್ಲಿ ದೀಪ ಬೆಳಗಿಸೋದ್ರಿಂದ ತುಂಬಾ ಮಂಗಳಕರ. ಈ ಮಾಸದಲ್ಲಿ ದೀಪ ಹಚ್ಚುವಾಗ ವೀಳ್ಯದೆಲೆ ಮೇಲೆ ಬಿಲ್ವಪತ್ರೆ ಇಟ್ಟು ದೀಪ ಹಚ್ಚೋದ್ರಿಂದ ಮಹಾಲಕ್ಷ್ಮಿ ಹಾಗೆ ಶಿವನ ಅನುಗ್ರಹ ಆಗುತ್ತೆ. ಬೆಳಗ್ಗೆ ಸೂರ್ಯೋದಯದ ಮುನ್ನ ಹಾಗೆ ಸಂಜೆ ಸೂರ್ಯಾಸ್ತದ ನಂತರ ಬೆಳಗಿಸೋದು ತುಂಬಾ ಶ್ರೇಷ್ಠ. ಇಲ್ಲಿ ನೋಡ್ತಿರ್ಬೋದು, ನಾನು 2 ಬೆಳ್ಳಿ ದೀಪಗಳನ್ನ ತಗೊಂಡಿದ್ದೀನಿ. ಅದರಲ್ಲಿ ತುಪ್ಪ ಹಾಕಿ 2 ಜೋಡಿ ಬತ್ತಿಗಳಿಂದ ಉರಿಸ್ತಾ ಇದ್ದೀನಿ. ಹಾಗೆ ಈ ದೀಪಕ್ಕೆ ಏನೇನು ಹಾಕಿ ಬೆಳಗಿಸಿದ್ರೆ ಏನು ಲಾಭ ಅಂತ ತಿಳಿಸ್ಕೊಡ್ತೀನಿ. ಈ ದೀಪನ ನಾನು ದೇವರ ಮುಂದೆ ಬೆಳಗಿಸ್ತೀನಿ. ಇದೇ ರೀತಿ ನೀವು ಹೊಸಲಿನಲ್ಲಾದರೂ ಹಚ್ಬೋದು ಅಥವಾ ತುಳಸಿ ಗಿಡದ ಮುಂದೆನಾದರೂ ಹಚ್ಚಬಹುದು. ಈಗ ದೀಪಕ್ಕೆ ಯಾವ ವಸ್ತು ಸೇರಿಸಿದ್ರೆ ಏನು ಲಾಭ ಅಂತ ಹೇಳ್ತೀನಿ. ತುಪ್ಪದ ದೀಪಕ್ಕೆ ಕರಿಮೆಣಸು ಹಾಕಿ ಹಚ್ಚಿದ್ರೆ ಆರ್ಥಿಕ ಸಂಕಷ್ಟಗಳು ದೂರ ಆಗುತ್ತೆ. ಹಾಗೆ ದೀಪಕ್ಕೆ ಕಪ್ಪು ಎಳ್ಳು ಹಾಕಿದರೆ ಶನಿದೇವರಿಗೆ ಸಂತೋಷ ಆಗುತ್ತೆ. ಹಾಗೆ ನಮ್ಮ ಕೆಲಸಗಳಲ್ಲಿ ಏನೇ ಅಡೆತಡೆಗಳಿದ್ರೂ ಅದು ದೂರ ಆಗುತ್ತೆ. ಹಾಗೆ ದೀಪದಲ್ಲಿ ಅಕ್ಕಿ ಹಾಕಿ ಬೆಳಗಿಸಿದ್ರೆ ದೇವತೆಗಳನ್ನು ಮನೆಗೆ ಆಹ್ವಾನ ಮಾಡಿದಂತೆ ಅದು. ಹಾಗೆ ದೀಪದಲ್ಲಿ ಬಿಳಿ ಸಾಸಿವೆಯನ್ನು ಬೆರೆಸಿ ಬೆಳಗಿಸೋದ್ರಿಂದ ಮನೆಯಲ್ಲಿ ದುಷ್ಟಶಕ್ತಿಗಳೇನಾದರೂ ಇದ್ದರೆ ಅದು ನಾಶವಾಗುತ್ತೆ. ಹಾಗೆ ದೀಪದಲ್ಲಿ ಅರಿಶಿನ ಬೆರೆಸಿದ್ರೆ ಮಹಾಲಕ್ಷ್ಮಿಗೆ ಖುಷಿಯಾಗುತ್ತೆ. ಹಾಗೆ ದೀಪದಲ್ಲಿ ಲವಂಗನ ಬೆರೆಸಿದ್ರೆ ಧನಾತ್ಮಕ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಎಷ್ಟು ದೀಪ ಹಚ್ಚಿದ್ರೆ ಏನು ಫಲ ಅನ್ನೋದು ಇರುತ್ತೆ. ಒಂದು ದೀಪನ ಮನೆಯಲ್ಲಿ ಯಾವತ್ತೂ ಹಚ್ಚಬಾರ್ದು. 2 ದೀಪ ಹಚ್ಚಿದ್ರೆ ತಂದೆಗೆ ಆಯಸ್ಸು ಹೆಚ್ಚಾಗುತ್ತೆ. ಹಾಗೆ 3 ದೀಪನ ಹಚ್ಚೋಕೆ ಹೋಗಬಾರ್ದು. 4 ದೀಪ ಹಚ್ಚಿದ್ರೆ ತಾಯಿಗೆ ಒಳ್ಳೆಯದು. ಹಾಗೆ 5 ದೀಪನ ಹಚ್ಚೋದ್ರಿಂದ ಮಕ್ಕಳಿಗೆ ಶ್ರೇಯಸ್ಸಾಗುತ್ತೆ. ಹಾಗೆ 6 ದೀಪ ಹಚ್ಚೋದ್ರಿಂದ ಶತ್ರುಗಳ ಕಾಟ ದೂರ ಆಗುತ್ತೆ, ಶತ್ರುಗಳ ಕಾಟದಿಂದ ಪಾರಾಗಬಹುದು. ಹಾಗೆ 7 ದೀಪ ಹಚ್ಚೋದ್ರಿಂದ ಸುಖ, ಶಾಂತಿ, ನೆಮ್ಮದಿ ಇರಲು ಕಾರಣ ಆಗುತ್ತೆ. ಹಾಗೆ 9 ದೀಪ ಹಚ್ಚೋದ್ರಿಂದ ಸಕಲ ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ. 10 ದೀಪ ಹಚ್ಚೋದ್ರಿಂದ ಸಾಲದಿಂದ ಮುಕ್ತಿ ಪಡಿಬಹುದು. ಹಾಗೆ 12 ದೀಪದಿಂದ ಮುಕ್ತಿ ಪಡಿಬಹುದು. ಅಂದರೆ ಮುಕ್ತಿಗಾಗಿ 12 ದೀಪ ಹಚ್ಚೋದು ತುಂಬ ಒಳ್ಳೆಯದು. ಹೀಗೆ ಎಷ್ಟು ದೀಪ ಹಚ್ಚಬೇಕು ಅನ್ನೋದು ಸಹ ತುಂಬಾ ಮುಖ್ಯ. ಮತ್ತು ದೀಪಕ್ಕೆ ಏನೇನು ಸೇರಿಸಿ ಹಚ್ಚಬೇಕು, ಅದರಿಂದ ಆಗೋ ಲಾಭನೂ ತಿಳ್ಕೊಂಡಿದ್ದೀವಿ. ಮತ್ತು ಹೊಸಲಿಗೆ ದೀಪ ಹಚ್ಚೋರು ಅಥವಾ ತುಳಸಿ ಕಟ್ಟೆಯ ಮುಂದೆ ದೀಪ ಹಚ್ಚೋರು ಏನಿರ್ತಾರೆ, ಅವರು ದೀಪನ ಡೈರೆಕ್ಟಾಗಿ ನೆಲದ ಮೇಲೆ ಹಚ್ಚೋಕೆ ಹೋಗಬೇಡಿ. ಈ ದೀಪನ ನೆಲದ ಮೇಲೆ ಯಾವತ್ತೂ ಡೈರೆಕ್ಟಾಗಿ ಇಡೋಕೆ ಹೋಗಬಾರ್ದು. ಹಾಗೆ ಯಾಕೆಂದರೆ ಭೂಮಿ ತಾಯಿ ಎಲ್ಲವನ್ನು ಸಹಿಸ್ಕೊಳ್ತಾಳೆ, ಆದರೆ ದೇವರ ದೀಪದ ಬಿಸಿನ ಸಹಿಸೋದಿಲ್ಲ. ಇದು ತಾಯಿಗೆ ಅಪಚಾರ ಮಾಡಿದಂತೆ ಆಗುತ್ತೆ. ಅದಕ್ಕೆ ದೀಪದ ಕೆಳಗೆ ಸಗಣಿನೋ ಅಥವಾ ಮರದ ಅಲಿಗೆ ಮೇಲೋ ಅಥವಾ ದೀಪದ ಸ್ತಂಭದ ಮೇಲೆ ಇಡೋದು ತುಂಬಾ ಶ್ರೇಷ್ಠ. ಹಾಗೆ ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಿ ಬೆಟ್ಟದ ನಲ್ಲಿಕಾಯಿ ದೀಪ ಹಚ್ಚೋದು ಸಹ ಒಂದು ರೂಢಿ ಇದೆ. ಹಚ್ಚಿದ್ರೆ ಇದು ಸದಾಕಾಲ ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸ್ತಾರೆ ಅಂತ ಹೇಳ್ತಾರೆ. ಹಾಗೆ ಈ ದೀಪನ ಬೆಳಗಿಸೋದ್ರಿಂದ ಧನಲಕ್ಷ್ಮಿ ಕೃಪೆ ಹಾಗೆ ಸದಾ ನಿಮ್ಮ ಮೇಲೆ ಇರುತ್ತೆ. ಅದನ್ನು ಹೇಗೆ ಹಚ್ಚಬೇಕು ಅಂತ ಅಂದರೆ, ಬೆಟ್ಟದ ನಲ್ಲಿಕಾಯಲ್ಲಿ ಸ್ವಲ್ಪ ಗುಂಡಿ ಮಾಡಿ ತುಪ್ಪದ ಬತ್ತಿ ಹಾಕಿ ದೀಪ ಬೆಳಗಿಸ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ದೇವ್ರ ಮುಂದೆ ದೀಪನ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.